ಕೊಳ್ಳೇಗಾಲ ತಾಲೂಕಿನ ನಗರಸಭೆ ವ್ಯಾಪ್ತಿಯ ಆದರ್ಶ ನಗರದ ಆಶ್ರಯ ಬಡಾವಣೆ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಅಂದಿನ ಶಾಸಕರಾದ ಎನ್ ಮಹೇಶ್ ರವರು ನಗರೋತ್ಥಾನ ಯೋಜನೆಯಡಿ ಎರಡು ಕೋಟಿ ಮಂಜೂರು ಮಾಡಿದ್ರು. ಅದರ ಅನುಸಾರ ಆಶ್ರಯ ಬಡಾವಣೆ ವ್ಯಾಪ್ತಿಯ ಎರಡು ಕಿಲೋಮೀಟರ್ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಆದರೂ ಸಹ ಇನ್ನೂ ಪೂರ್ಣಗೊಂಡಿಲ್ಲ. ಇದರಿಂದ ಮನ ಇದರಿಂದ ಮನನೊಂದ ಆದರ್ಶ ನಗರದ ಇಪ್ಪತ್ಮೂರನೇ ವಾರ್ಡ್ನ ಸಾರ್ವಜನಿಕರು, ನಗರಸಭೆ ಅಧಿಕಾರಿಗಳು, ವಾರ್ಡ್ ಸದಸ್ಯರು ಮತ್ತು ಗುತ್ತಿಗೆದಾರರಾದ ಮಧುವನಹಳ್ಳಿ ಪುಟ್ಟರಾಜು ಅವರ ನಿರ್ಲಕ್ಷ್ಯದಿಂದ ಎರಡು ವರ್ಷವಾದರೂ ಪೂರ್ಣಗೊಳಿಸಿಲ್ಲ. ಅಂಥವರಿಗೆ ಟೆಂಡರ್ ಯಾಕೆ ನೀಡಬೇಕು ಅಂತ ಪ್ರಶ್ನಿಸಿದ್ದಾರೆ. ಜೊತೆಗೆ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನಂತರ ದೂರವಾಣಿ ಕರೆ ಮೂಲಕ ಮಾತನಾಡಿದ ನಗರಸಭೆ ಕಮಿಷನರ್ ರಮೇಶ್ ರವರು, ಆದರ್ಶ ಬಡಾವಣೆಯ ರಸ್ತೆ ಕಾಮಗಾರಿ ಸಮಸ್ಯೆಗೆ ತಕ್ಷಣವೇ ಗುತ್ತಿಗೆದಾರರಿಗೆ ಸೂಚನೆ ನೀಡಿ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಲು ಮತ್ತು ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲಾಗುವುದು ಎಂದು ಭರವಸೆ ಕೊಟ್ಟಿದ್ದಾರೆ.
ನಾನು ಇದು ಆಶ್ರಯ ಬಡಾವಣೆ ಆಶ್ರಯ ಬಡಾವಣೆ ನಿವಾಸಿ. ಮೊದಲನೇದಾಗಿ ನಾನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಟೌನ್ ಕಾರ್ಯದರ್ಶಿ, ಕೊಳ್ಳೇಗಾಲ. ನಮ್ಮ ಒಂದು ಮನವಿ ಏನಪ್ಪ ಅಂತಂದರೆ, ಈ ರಸ್ತೆ ಕಾಮಗಾರಿನ ಸುಮಾರು ಒಂದು ಎರಡು ವರ್ಷದಿಂದ ಮಾಡ್ತಾಯಿದ್ದಾರೆ. ಸ್ವಲ್ಪ ಸ್ವಲ್ಪ ಆಗಾಗ ಮಾಡಿ ನಿಲ್ಲಿಸ್ತಾಯಿದ್ರು. ಈಗೇನಾಗಿದೆ ಅಂತಂದರೆ, ಸಡನ್ನಾಗಿ ಬಂದರು ಒಂದು ನಾಲ್ಕು ತಿಂಗ್ಳು ಹಿಂದ್ಗಡೆ ಎಲ್ಲ ರೋಡ್ ಕ್ಲಿಯರ್ ಆಗುತ್ತೆ ಅಂತ ಜಲ್ಲಿ ಹಾಕಿಬಿಟ್ಟು ನಾಲ್ಕು ತಿಂಗಳಾಗಿದೆ ಸರ್. ನಾಲ್ಕು ತಿಂಗಳಿಂದ ಇಲ್ಲಿ ಓಡಾಡೋಕ್ಕೆ ತುಂಬ ತೊಂದರೆ ಆಗಿದೆ ಜನಗಳಿಗೆ. ಈಗ ನೀವು ನೋಡ್ತಾ ಇರ್ಬೋದು ನೋಡಿ, ಜಲ್ಲಿ ರೋಡಲ್ಲಿ ಈ ಟೂ ವೀಲರ್ಗಳು ಓಡಾಡಿ ಎಷ್ಟೋ ಜನ ಬಿದ್ದಿದ್ದಾರೆ ಸರ್. ಟೂ ವೀಲರ್ನವರು ಸಿಕ್
ಬಿದ್ದು ಬಿದ್ದು ಹೋಗ್ತಾ ಇದ್ದಾರೆ ಸರ್.
ನಾಲ್ಕು ತಿಂಗಳ ಹಿಂದೆನೇ ಸರ್ ಇದು ಹಾಕಿದ್ದು.
ಹೌದು.
ಹೌದು, ನಾಲ್ಕು ತಿಂಗಳು ಹಿಂದೆ ಹಾಕಿರೋದು. ಅವರು ಕೇಳಿದ್ರೆ ಕಾಂಟ್ರಾಕ್ಟರ್ಗಳು ಪಾಪ ಬರ್ತಾರೆ, ಅವ್ರು ಕೇಳಿದ್ರೆ ನಾವೇನು ಮಾಡೋದು ಸರ್, ಸರ್ಕಾರದಿಂದ ಹಣ ಬಿಡುಗಡೆ ಆಗಬೇಕು, ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಾಯಿಲ್ಲ, ಹಣ ಬಿಡುಗಡೆ ಆದರೆ ನಾವು ಕೆಲಸ ಮಾಡೋಕ್ಕಾಗೋದು ಅಂತ ಅವ್ರು ಹೇಳ್ತಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ನಮ್ಮ ನಗರಸಭೆಯವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಎಚ್ಚೆತ್ಕೊಂಡು ಆದಷ್ಟು ಬೇಗ ನಮಗೆ ಕೆಲಸನ ಕ್ಲಿಯರ್ ಮಾಡಿಕೊಟ್ಟು ಜನಗಳಿಗೆ ಸೌಕರ್ಯತೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್. ಯಾಕಂತಂದರೆ ತುಂಬ ತೊಂದರೆ ಆಗಿದೆ. ನೀವು ನೋಡ್ತಾ ಇರ್ಬೋದು ಈಗ ಜಲ್ಲಿನಲ್ಲಿ ಟೂ ವೀಲರ್ ಸ್ಕೂಲ್ ಮಕ್ಳ ಈ ಕಡೆಯಿಂದ ಎಲ್ಲ ಸ್ಕೂಲ್ಗಳಿಗೆ ಹೋಗ್ತಾರೆ. ಸ್ಕೂಲ್ ಮಕ್ಳಿಗಾಗಿರ್ಬೋದು, ಇಲ್ಲಿರೋಂಥ ಅಕ್ಕಪಕ್ಕ ನಿವಾಸಿಗಳಿಗಾಗಿರ್ಬೋದು ತುಂಬ ತೊಂದರೆ ಆಗಿದೆ. ಇದಕ್ಕೋಸ್ಕರ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರದವರು ಇದನ್ನ ಗಮನ ಹರಿಸಿ ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿಯನ್ನು ಸಂಪೂರ್ಣ ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಇದು ಎಷ್ಟನೇ ವಾರ್ಡ್ ಸರ್ ಇದು?
ಸರ್, ಇದು ವಾರ್ಡ್ ಬಂದರು ನಗರಸಭೆ ವಾರ್ಡು ಆಶ್ರಯ ಬಡಾವಣೆಗೆ ಸೇರುತ್ತೆ ಸರ್.
ನಗರಸಭೆ.
ಇದು ಲಿಂಗಣಾಪುರ ಬಡಾವಣೆ, ಇದು ಲಿಂಗಣಾಪುರ ಬಡಾವಣೆ ಇದು. ವಾರ್ಡ್ ನಂಬರ್ ಬಂದು ನನಗೆ ಕನ್ಫರ್ಮಾಗಿ ಸಂಖ್ಯೆ ಗೊತ್ತಿಲ್ಲ ಸರ್ ಇದರದ್ದು. ಆಶ್ರಯ ಕೌನ್ಸಿಲರ್ ಬಂದು ನಮಗೆ ಇಲ್ಲಿ ಆಶ್ರಯ ಬಡಾವಣೆ ಆ ಲಿಮಿಟ್ನವ್ರಿಗೆ ಸೇರೋದಿದು ಈ ಏರಿಯಾ.
ಈ ಥರ ಜಲ್ಲಿ ಹಾಕಿ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ.
ಜಲ್ಲಿ ಹಾಕಿ ಆ ಸ್ಕೂಲ್ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ ಸರ್.
ಮಕ್ಕಳೆಲ್ಲ ಓಡಾಡೋಕ್ಕೆ ಸ್ಕೂಲಲ್ಲಿ ಟೈಮಲ್ಲಿ, ಆಮೇಲೆ ರಾತ್ರಿ ಹೊತ್ತು ಸಂಚಾರಕ್ಕೆ ಓಡಾಡೋದೆಲ್ಲ
ಯಾಕಂತಂದರೆ ಎಲ್ಲ ಟೈಮಲ್ಲೂ ರಾತ್ರಿ ಹಗಲು ಅಂತಲ್ಲ, ಟೂ ವೀಲರ್ನಲ್ಲಿ ಬಂದರೆ ತುಂಬ ತೊಂದರೆ ಆಗ್ತಾಯಿದೆ. ಟೂ ವೀಲರ್ನಲ್ಲಿ ಬರೋರು ಅಂತೂ ತುಂಬ ತೊಂದರೆ. ಬೇರೆ ಫೋರ್ ವೆಹಿಕಲ್ ತ್ರೀ ವೀಲರ್ನವರು ಹೆಂಗೋ ಸುಮಾರಾಗಿ ಹೊಂಟೋಗ್ತಾರೆ, ಬಟ್ ಟೂ ವೀಲರ್ನವ್ರು ಮಾತ್ರ ತುಂಬ ಒಂದು ಜಲ್ಲಿ ಕಲ್ಲು ಎಡ್ಕಿದ್ರೂ ಬಿದ್ದು ಗಾಯಗಳಾಗಿರೋಂಥ ಪರಿಣಾಮಗಳು ನಡೆದಿದೆ. ನಾನೇ ಬಿದ್ದಿದ್ದೀನಿ ಸ್ವತಃ. ಈಗ ಬೇರೆಯವ್ರದ್ದು ಬೇರೆ ವಿಚಾರ, ನಾನೇ ಸ್ವತಃ ಬಿದ್ದಿದ್ದೀನಿ ಅಂತ. ಈಗ ಜಲ್ಲಿಕಲ್ಲು ಇದು ಎದ್ದು ನಿಂತಿರೋದ್ರಿಂದ ತುಂಬ ತೊಂದರೆ ಇದೆ ಸರ್ ಇಲ್ಲಿ ಓಡಾಡಲಿಕ್ಕೆ. ಹಾಗಾಗಿ ಸ್ವಲ್ಪ ಆದಷ್ಟು ಬೇಗ ಇದನ್ನ ಕಾರ್ಯ ಮುಗಿಸ್ಕೊಟ್ರೆ ತುಂಬ ಉತ್ತಮ ಅಂತ ನಾನು ಭಾವಿಸ್ತೀನಿ.
ಜನಗಳಿಗೆ ಒಳ್ಳೆಯದಾಗುತ್ತೆ.
ಓ ನಿಜ, ಇದು ಪಬ್ಲಿಕ್ಕೋಸ್ಕರ ತಾನೆ ಸರ್ ಇದು, ನಮ್ಮ ಸ್ವಂತ ಏನಲ್ಲ ಇದು, ನನಗೆ ಅಲ್ಲ, ಸಾರ್ವಜನಿಕರ ರಸ್ತೆ ಇದು. ಎಲ್ಲರಿಗೂ ಒಂದು ಉತ್ತಮವಾಗಿ ಇದು ಕಾರ್ಯನ ಬೇಗ ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು.